ಮಹಾಭಾರತ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಸ್ಫಟಿಕಪುರ ಮಹಾಸಂಸ್ಥಾನ ಮಠದ ನಂಜಾವಧೂತ ಸ್ವಾಮೀಜಿಗಳು. ಸ್ವಾಮೀಜಿ ನಮಸ್ಕಾರ.
ನಮಸ್ತೆ ಅಮ್ಮ.
DK shivakumar ಅವರನ್ನ ತಾವು ಖುದ್ದು ಹೋಗಿ ಭೇಟಿಯಾಗಿ ಬಂದ್ರಿ, ಹೇಗಿದ್ದಾರೆ DK shivakumar ಅವರು? ದೈಹಿಕ ಆರೋಗ್ಯ ಹಾಗೆ ಮಾನಸಿಕ ಆರೋಗ್ಯ ಎರಡಕ್ಕೂ ಸಂಬಂಧಪಟ್ಟಂತೆ ನನ್ನ ಪ್ರಶ್ನೆ.
ತುಂಬ ಚೆನ್ನಾಗಿದ್ದಾರೆ.
ಒತ್ತಡದಲ್ಲಿರೋದು, ಟೆನ್ಷನ್ ಅಲ್ಲಿರೋದು, ಈ ರೀತಿ ಏನಾದ್ರೂ ಇದೆಯಾ?
ಸಾಮಾಜಿಕ ಆರೋಗ್ಯವೂ ಕೂಡ ಚೆನ್ನಾಗೇ ಇದೆ. ಏನು ಅವರಲ್ಲಿ ಕಾಣಲಿಲ್ಲ, ಹೊರಗೆ ಒತ್ತಡ ಕಾಣ್ತಾ ಇತ್ತು, ಅವರೊಳಗೆ ಏನು ಒತ್ತಡ ಇಲ್ಲ, ತುಂಬ ಚೆನ್ನಾಗಿದ್ದಾರೆ.
ಮುಖ್ಯಮಂತ್ರಿ ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಮಾತುಕತೆ ತಮ್ಮ ಬಳಿಯಲ್ಲಿ ಆಡಿದ್ರ? ನಾನು ನೇರವಾಗಿ ಪ್ರಶ್ನೆ ಕೇಳ್ಬಿಡ್ತೀನಿ.
ಅಮ್ಮ, ಅವರು ಇದುವರೆಗೂ ಯಾರ ಹತ್ರ ಕೂಡ ಆ ಥರದ ಆಶಯವನ್ನು ವ್ಯಕ್ತಪಡಿಸಿಲ್ಲ. ಅವರವ್ರ ಪಕ್ಷದ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ, ಅವರ ಹೈಕಮಾಂಡ್ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ. ಹಾಗಾಗಿ ಆ ಥರದ ಚರ್ಚೆ ನಮ್ಮ ಹತ್ರ ಅವರು ಯಾವತ್ತೂ ಮಾಡಲಿಲ್ಲ.
ತಾವು ಕೂಡ ಈ ವಿಚಾರ ಪ್ರಸ್ತಾಪ ಮಾಡಿದ್ರಿ. ನಿನ್ನೆ ಇತರೆ ಒಕ್ಕಲಿಗ ಸಮುದಾಯಕ್ಕೆ ಸಂಬಂಧಪಟ್ಟ ಸ್ವಾಮಿಗಳ ಮಾತಿನಲ್ಲೂ ಕೂಡ ಇಂಥದ್ದೇ ಮಾತುಗಳು ಬಂತು. ಸರಿಸುಮಾರು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಿಂದಲೂ ಕೂಡ ಲೆಕ್ಕ ಹಾಕಿದ್ರೆ ಒಕ್ಕಲಿಗ ರಾಜಕೀಯ ಮುಖಂಡರಿಗೆ ಕಾಂಗ್ರೆಸ್ನಿಂದ ಒಂದ್ ಅರ್ಥದಲ್ಲಿ ಅನ್ಯಾಯವೇ ಆಗ್ತಾ ಬರ್ತಾ ಇದೆ. ಅವಶ್ಯಕತೆಗೆ ತಕ್ಕಂತೆ ಬಳಕೆ ಮಾಡ್ಕೊಳ್ತಾರೆ, ಆದ್ರೆ ಅಧಿಕಾರದ ವಿಚಾರಕ್ಕೆ ಬಂದಾಗ ಹಿಂದೇಟ್ ಹಾಕ್ತಾರೆ ಅನ್ನೋ ರೀತಿ. ಹಿಂಗ್ ಯಾಕೆ ಅನ್ನಿಸ್ತು ತಮಗೆ ಅಂತ?
ಕೆಂಗಲ್ ಕೆಂಗಲ್ ಹನುಮಂತಯ್ಯನವರ ಕಾಲದಿಂದಲೂ, ಕೆಂಗಲ್ ಹನುಮಂತಯ್ಯನವರ ಕಾಲದಲ್ಲಿ ಏನಾಯಿತು, ದೇವೇಗೌಡರು ಈ ಪಕ್ಷದ ಮುಖಂಡರನ್ನು ಹೋಗ್ಕೊಂಡು ನನಗೆ ಬೆಂಬಲ ಮಾಡಿ ಅಂತೇನು ಕೇಳಿರಲಿಲ್ಲ, ಪ್ರಧಾನಿ ಮಾಡಿ ಅಂತೇನು ಕೇಳಿರಲಿಲ್ಲ. ಅತ್ಯಂತ ಪರಿಣಾಮಕಾರಿಯಾದ ಆಡಳಿತವನ್ನು ಅವರು ರಾಷ್ಟ್ರದ ಘನತೆವೆತ್ತ ಸರ್ಕಾರದಲ್ಲಿ ಕೊಡ್ತಾಯಿದ್ರು ಕೂಡ ಕೊನೆಗೆ ಅವರು ಯಾವ ರೀತಿ ಅಧಿಕಾರವನ್ನು ತ್ಯಜಿಸಬೇಕಾಯಿತು ನಿಮಗೆ ಗೊತ್ತಿದೆ ಅದು. ಎಸ್ ಎಂ ಕೃಷ್ಣ ಅವರು ಅವ್ರಿಗಿನ್ನ ಜೂನಿಯರ್ಗಳೆಲ್ಲ ಮುಖ್ಯಮಂತ್ರಿ ಆದರೂ ಕೂಡ ಅವರೆಷ್ಟು ಕಾಯಬೇಕಾಯಿತು, ಏನೆಲ್ಲ ಪ್ರಯಾಸಪಟ್ಟು ಮತ್ತೆ ಅವರೇ ಸ್ವತಃ ಅಧ್ಯಕ್ಷರಾಗಿ ಅವರೇ ಹೋರಾಟ ಮಾಡಿ ಮತ್ತೆ ಅವರೇ ಅಧಿಕಾರಕ್ಕೆ ತಂದು ಪಕ್ಷವನ್ನು ಅವರು ಮುಖ್ಯಮಂತ್ರಿ ಆಗಬೇಕಾಯಿತು. ಕುಮಾರಸ್ವಾಮಿ ಅವರು ಕೂಡ ಹೋಗಿ ಕೇಳಿರಲಿಲ್ಲ ಇವ್ರನ್ನ, ನನ್ನನ್ನು ಮುಖ್ಯಮಂತ್ರಿ ಮಾಡಿ ನಿಮ್ಮ ಪಕ್ಷದಿಂದ. ಗೌರವನೀಯ ನರೇಂದ್ರ ಮೋದಿಯವರೇ ಸ್ವತಃ ಅವ್ರಿಗೆ ದೂರವಾಣಿ ಮಾಡಿ ನಾವು ಅನ್ಕಂಡೀಷನಲ್ ಸಪೋರ್ಟ್ ಕೊಡ್ತೀವಿ, ನೀವು ಆಗಬೇಕು ನಮ್ಮ ಸಪೋರ್ಟ್ ತಗೊಂಡು ಮುಖ್ಯಮಂತ್ರಿ ಅಂತೇಳಿ ಹೇಳಿದಾಗ ಕೂಡ ಅವರು ಅವ್ರ ತಂದೆಯವರು ಇದಕ್ಕೆ ಒಪ್ಪೋದಿಲ್ಲ, ನನಗೆ ಬೇಡ ಸರ್ ಹಾಗೆ ಅಂತೇಳಿ ನಯವಾಗಿ ತಿರಸ್ಕಾರ ಮಾಡಿದರು.
ಅವತ್ತಿನ ಕಾಲದಲ್ಲಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಸ್ವತಃ ಮುಖ್ಯಮಂತ್ರಿಗಳಾಗಬೇಕು ನೀವು ಆಗಿ ಅಂತೇಳಿ ಕುಮಾರಸ್ವಾಮಿ ಅವ್ರನ್ನ ಒತ್ತಾಯಪೂರ್ವಕವಾಗಿ ಒಪ್ಪಿಸಿ ಅವ್ರಿಗೆ ಸಪೋರ್ಟ್ ಮಾಡಿ ಮುಖ್ಯಮಂತ್ರಿ ಆದಮೇಲೆ ಅವರು ನಾಡಿನ ರೈತರ ಸಾಲ ಮನ್ನಾ ಮಾಡಿ ಎಷ್ಟು ಒಳ್ಳೆಯ ಯೋಜನೆಗಳನ್ನು ಈ ನಾಡಿಗಾಗಿ ಕೊಟ್ಟರು. ಅವ್ರನ್ನ ನೀವು ಯಾವ ರೀತಿ ನಡೆಸ್ಕೊಂಡ್ರಿ? ನಮ್ಮ ಪ್ರಶ್ನೆ ಇರುವಂಥದ್ದು ಅದೇನೆ. ಇವರಿಗೆಲ್ಲ ಮಾಡಿದ ಅನ್ಯಾಯವನ್ನು ಕೆಂಗಲ್ ಹನುಮಂತಯ್ಯನವ್ರಿಗೆ, ಮಾನ್ಯ ದೇವೇಗೌಡರಿಗೆ, ಕೃಷ್ಣ ಅವರಿಗೆ, ಕುಮಾರಸ್ವಾಮಿ ಅವರಿಗೆ ಮಾಡಿದಂಥ ನೋವನ್ನು ಮತ್ತೆ ಶಿವಕುಮಾರಿಗೆ ಮಾಡಬೇಡಿ, ಮತ್ತು ಆತನು ಕೂಡ ನೀವು ಬಲಿಪಶು ಮಾಡಬೇಡಿ ಅನ್ನುವಂಥದ್ದಷ್ಟೇ ನಮ್ಮ ಅಭಿಲಾಷೆ.
ಬಲಿಪಶು ಅಂದ್ರೆ ಏನ್ ಅರ್ಥ? ಅಂದ್ರೆ ಅವರೀಗ ರಾಜ್ಯದ ಉಪಮುಖ್ಯಮಂತ್ರಿಗಳಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಅವರಿಗೆ ಗೌರವ ಆದರಗಳು ಯಾವುದೇ ರೀತಿ ಕುಂದು ಕೊರತೆ ಇಲ್ಲ. ಇಷ್ಟಧಿಕಾರ ಕೊಟ್ಟ ಮೇಲೂ ಕೂಡ ಕೇವಲ ಮುಖ್ಯಮಂತ್ರಿ ಕುರ್ಚಿ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಅವರನ್ನ ಬಲಿಪಶು ಮಾಡಿದ್ರು ಅಂತ ಹೇಳಿ ಕರಿಬಹುದಾ?
ಹೌದು, ಸಿದ್ದರಾಮಯ್ಯನವರು ಭಾಳ ಒಳ್ಳೆಯ ಆಡಳಿತವನ್ನು ಮುಖ್ಯಮಂತ್ರಿಗಳಾಗಿ ನಡೆಸ್ತಾ ಇದ್ದಾರೆ. ಅದರಲ್ಲೇನು ಯಾವುದೇ ಸಂದೇಹ ಯಾರಿಗೂ ಕೂಡ ಇಲ್ಲ, ಅದನ್ನು ಸ್ವಾಗತ ಮಾಡುವಂಥದ್ದೇನೆ. ಆದರೆ ಈ ಸರ್ಕಾರ ಬಂದ ಮೊದಲನೇ ದಿನ ಅವರಲ್ಲಿ ಏನು ಚರ್ಚೆ ಆಯಿತು, ಅದರಲ್ಲಿ ಕಳೆದ ಎರಡೂವರೆ ವರ್ಷ ಆದಮೇಲೆ ಇನ್ನೊಂದು ಟರ್ಮಿಗೆ ನಿಮ್ಮನ್ನು ನಾವು ಮುಖ್ಯಮಂತ್ರಿಗಳಾಗಿ ಆಯ್ಕೆ ಮಾಡ್ತೇವೆ, ಅವಕಾಶ ಕೊಡ್ತೇವೆ ಅಂತೇಳಿ ಅವರ ಹೈಕಮಾಂಡ್ ಅವರಿಗೆ ಎಲ್ಲೋ ಒಂದು ಕಡೆ ಮಾತು ಕೊಟ್ಟಂತೆ ಕಾಣ್ತದೆ. ಅದನ್ನು ಉಳಿಸ್ಕೊಳ್ಳಿ, ಇವ್ರಿಗೂ ಕೂಡ ಒಂದು ಅವಕಾಶ ಸಿಗಲಿ ಈಗಿರುವಂಥ ಪ್ರಶ್ನೆ.
ಗುರುಗಳೇ, ಒಕ್ಕಲಿಗ ಸಮುದಾಯದ ವಿಶ್ವಾಸ ಕಾಂಗ್ರೆಸ್ ಪಕ್ಷದ ಮೇಲೆ ಎಷ್ಟಿದೆ, ಆ ಸಂಬಂಧ ಹೇಗಿದೆ? dk shivakumar ಅವರ ಕಾರಣದಿಂದಾಗಿ ಸಮುದಾಯದ ಒಲವು ಹಾಗೆ ಸಹಕಾರ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಾಯ್ತು ಅಂತ ಹೇಳಿ ನಾವು ಪರಿಗಣಿಸಬಹುದಾ?
ಹದಿನಾರು ಹದಿನೇಳು ಜಿಲ್ಲೆ ಅದು ಕಾಣ್ತಲ್ಲ, ದೇವೇಗೌಡರನ್ನ ಮತ್ತು ಮಾನ್ಯ ಕುಮಾರಸ್ವಾಮಿಯವರನ್ನ ಅತ್ಯಂತ ಹೆಚ್ಚು ಪ್ರೀತಿಸುವಂಥ ಈ ಸಮುದಾಯ ಈ ಸರಿ ಶಿವಕುಮಾರ್ ಅವರ ಕಾರಣಕ್ಕಾಗಿ ಹದಿನಾರು ಹದಿನೇಳು ಜಿಲ್ಲೆಗಳಲ್ಲಿ ಇನಾನಿಮಸ್ಲಿ ಅವ್ರ ಜೊತೆಗೆ ಸಮುದಾಯ ನಿಲ್ತು. ಅದು ನೋಡಿದ್ದೀರಲ್ಲ ನೀವೆಲ್ಲ. ಹಾಗಾಗೇನೆ ಆ ಪಕ್ಷಕ್ಕೆ ಐವತ್ತರಿಂದ ಅರವತ್ತು ಸಾ ಸ್ಥಾನಗಳು ಹೆಚ್ಚು ಬಂದವು.
ಹಾಗಾದ್ರೆ ಒಕ್ಕಲಿಗರು ವೋಟ್ ಹಾಕಿದ್ದು ಕಾಂಗ್ರೆಸ್ ಪಕ್ಷಕ್ಕೆ dk shivakumar ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದೇ ಕಾರಣಕ್ಕ, ಬೇರೆ ಯಾವುದೇ ಕಾರಣಗಳು ಇಲ್ಲಿ ಪಾತ್ರ ನಿರ್ವಹಿಸ್ಲಿಲ್ವಾ ಚುನಾವಣೆ ಸಂದರ್ಭದಲ್ಲಿ ಅಂತ?
ನಿಸ್ಸಂದೇಹವಾಗಿ ಶಿವಕುಮಾರ್ ಅವರು ಕೇಳಿದ್ರಲ್ಲ, ಒಂದು ಅವಕಾಶ ನನಗಾಗಿ ಕೊಡಬೇಕು ನೀವು ಸಮುದಾಯ, ಎಲ್ಲರಿಗೂ ಕೂಡ ಅವಕಾಶ ಕೊಟ್ಟಿದ್ದೀರಿ, ಮೊನ್ನೆ ದೇವೇಗೌಡರು ಕೊಟ್ಟಿದ್ದೀರಿ, ಕೃಷ್ಣ ಅವ್ರಿಗೆ ಕೊಟ್ಟಿದ್ದೀರಿ, ಕುಮಾರಣ್ಣ ಅವ್ರಿಗೆ ಕೊಟ್ಟಿದ್ದೀರಿ, ನನಗೂ ಒಂದು ಅವಕಾಶ ಕೊಡಿ ಅಂತ ಅವರೇ ಕೇಳಿದ್ರಲ್ಲ. ಆ ಕಾರಣಕ್ಕಾಗಿಯೇ ಇಡೀ ಸಮುದಾಯ ಅವ್ರ ಜೊತೆಗೆ ನಿಂತಿದ್ದು. ಜೊತೆಗೆ ಶಿವಕುಮಾರು ಒಬ್ಬ ಅಧ್ಯಕ್ಷರಾಗಿ ಅವರ ಪಕ್ಷದ ಹಿರಿಯರನ್ನು ಕನ್ವಿನ್ಸ್ ಮಾಡಿ ಹಿಂದೆ ಏನು ದೇವರಾಜ ಅರಸರು ಅವರು ವಹಿಸಿದಂಥ ಪಾತ್ರ, ಯುವಕರನ್ನು ಮುಖ್ಯವಾಹಿನಿಗೆ ತರಬೇಕು, ಅವರನ್ನು ಉತ್ತಮ ರಾಜಕೀಯಕ್ಕೆ ಅವರನ್ನು ಆಹ್ವಾನ ಮಾಡಬೇಕು ಹಾಗೆ ಅಂತ. ಅದೇ ರೀತಿ ಇವರು ಕೂಡ ಬೇರೆ ಬೇರೆ ವರ್ಗ ಧರ್ಮದಿಂದ ಯುವಕರನ್ನು ಕರೆತಂದು ಮೂವತ್ತು ನಲವತ್ತು ಜನಗಳಿಗೆ ಯುವಕರಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಂಡು ಅವ್ರನ್ನೂ ಕೂಡ ವಿಧಾನಸಭೆಗೆ ಬರುವಂತೆ ಮಾಡಿದ್ರಲ್ಲ. ಹಾಗಾಗಿ ಶಿವಕುಮಾರು ಕೇವಲ ಒಬ್ಬ ಒಕ್ಕಲಿಗ ನಾಯಕ ಅನ್ನೋದಕ್ಕಿಂತ ಅವರು ಎಲ್ಲ ವರ್ಗದ ನಾಯಕರು. ಮತ್ತು ಅಹಿಂದ ಅಹಿಂದ ಅಂತ ಈಗೇನು ಚರ್ಚೆ ಮಾಡ್ತಾರೆ, ಅಹಿಂದದಲ್ಲಿ ಒಕ್ಕಲಿಗರಿಲ್ವೇನು? ಒಕ್ಕಲಿಗರಲ್ಲಿ ಹತ್ತಾರು ಲಕ್ಷ ಜನ ಅತ್ಯಂತ ಬಡತನ ರೇಖೆಗಿಂತ ಕೆಳಗೆ ಜೀವನ ಅನುಭವಿಸ್ತಾ ಇರೋರು ಇಲ್ವೇನು? ಅವರು ಅದರ್ ಬ್ಯಾಕ್ವರ್ಡ್ ಕ್ಲಾಸೇ ಅಲ್ವೇ? ಅವರೂ ಹಿಂದುಳಿದ ವರ್ಗನೇ ಅಲ್ವೇ? ಹಾಗಾಗಿ ಅವ್ರನ್ನ ಯಾಕೆ ಬಿಡ್ತೀರಿ? ಹಾಗಾಗಿ ಶಿವಕುಮಾರ್ ಕೂಡ ಒಬ್ಬ ಅಹಿಂದದ ಬಹುದೊಡ್ಡ ನಾಯಕರು.
ಬಟ್ ಇದನ್ನ ಅಹಿಂದ ಸಮುದಾಯ ಒಪ್ಪುತ್ತಾ ಅಂತ ಹೇಳಿ ಗುರುಗಳೇ? ಯಾಕಂದ್ರೆ ಈಗ ಕೆಲ ಅಹಿಂದ ನಾಯಕರು, ಕೆಲ ಸಂಘಟನೆಗಳ ಪ್ರಮುಖರು, ಅಹಿಂದ ವರ್ಗಕ್ಕೆ ಸಂಬಂಧಪಟ್ಟ ಸಮುದಾಯಗಳ ಮಠಾಧಿಪತಿಗಳು ಆಚೆ ಬಂದೇನ್ ಹೇಳ್ತಿದ್ದಾರೆ, ಸಿದ್ದರಾಮಯ್ಯನವರು ಇದ್ರೇನೆ ಅಹಿಂದ ವರ್ಗ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ, dk shivakumar ಅವರು ಅಹಿಂದ ನಾಯಕರೆಲ್ಲ ಒಕ್ಕಲಿಗ ಸಮುದಾಯಕ್ಕೆ ಸಂಬಂಧಪಟ್ಟ ಸೀಮಿತವಾದ ನಾಯಕರು ಅನ್ನೋ ವಾದವನ್ನ ಮಂಡಿಸ್ತಿದ್ದಾರೆ.
ನೋಡಿ, ನೀವು ಸೂಕ್ಷ್ಮವಾಗಿ ಈ ನಾಲ್ಕೈದು ದಿವಸ ಗಮನಿಸಿದ್ರೆ ಬೇರೆ ಬೇರೆ ಹಿಂದುಳಿದಂಥ ವರ್ಗ ಮತ್ತು ಬೇರೆ ಧರ್ಮದ ಶಾಸಕರನ್ನೇ ಶಿವಕುಮಾರು ಈ ಸರಿ ಮುಖ್ಯಮಂತ್ರಿ ಆಗಲಿ ಹಾಗೆ ಅಂತೇಳಿ ಬಯಸ್ತಾ ಇರುವಂಥದ್ದು. ಅದರ್ ದ್ಯಾನ್ ಒಕ್ಕಲಿಗಾಸ್.
ಇದರ ಜೊತೆಯಲ್ಲೇ ಈ ಒಕ್ಕಲಿಗ ಸಮುದಾಯದಿಂದ ಧ್ವನಿ ಏಳ್ಲಿಕ್ಕೆ ಪ್ರಾರಂಭ ಆದ್ಮೇಲೇನೆ, ಅಂದ್ರೆ ನೇರವಾಗಿ